ಕಂಬಳಕ್ಕೂ ತಟ್ಟಿದ ಬಂಗಾರ ಬೆಲೆ ಏರಿಕೆಯ ಬಿಸಿ. ಕರಾವಳಿಯ ಸಂಸ್ಕೃತಿಯ ಪರಂಪರೆಯನ್ನು ಜಾಗತಿಕ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ ಕಂಬಳಕೂಟಕ್ಕೆ ಈಗ ಬಂಗಾರದ ಬೆಲೆ ಏರಿಕೆಯ ಬಿಸಿ ತಟ್ಟಿದೆ. ವರ್ಷದಿಂದ ವರ್ಷಕ್ಕೆ ಚಿನ್ನದ ಧಾರಣೆ ಭಾರೀ ಪ್ರಮಾಣದಲ್ಲಿ ಏರಿಕೆ ಕಾಣುತ್ತಿದ್ದು, ಇದರ ನೇರ ಪರಿಣಾಮ ಕಂಬಳಕೂಟದ ಮೇಲೂ ಉಂಟಾಗುತ್ತಿದ್ದು, ಸಂಘಟಕರಿಗೆ ಆರ್ಥಿಕ ಹೊರೆ ಉಂಟಾಗಿದೆ. ಸದ್ಯಕ್ಕೆ ಚಿನ್ನದ ಬೆಲೆ ಇಳಿಕೆಯ ಲಕ್ಷಣ ಕಾಣಿಸುತ್ತಿಲ್ಲ. ಭವಿಷ್ಯದಲ್ಲಿ ಇನ್ನಷ್ಟು ಏರಿಕೆ ಕಾಣುವ ಸಾಧ್ಯತೆ ಇದ್ದು, ಹೀಗಾಗಿ ಬಹುಮಾನ ರೂಪದಲ್ಲಿ ಚಿನ್ನ ಇಲ್ಲದಿದ್ದರೆ ಚೆನ್ನ ಎನ್ನುವ ಸ್ಥಿತಿ ಬಂದಿದೆ. ಚಿನ್ನ ಬಹುಮಾನ. ಕಳೆದ ಕೆಲವು ವರ್ಷಗಳಿಂದ ಕಂಬಳಕೂಟದಲ್ಲಿ ಗೆಲುವು ಪಡೆದ ಕೋಣಗಳಿಗೆ ಚಿನ್ನ ಬಹುಮಾನವಾಗಿ ನೀಡಲಾಗುತ್ತಿದೆ. ಕರಾವಳಿಯಲ್ಲಿ ಇಪ್ಪತ್ತಕ್ಕೂ ಅಧಿಕ ಕಂಬಳಕೂಟಗಳು ನಡೆಯುತ್ತಿದ್ದು, ಮುಂದಿನ ಕಂಬಳಗಳಲ್ಲಿ ಗೆದ್ದವರಿಗೆ ಚಿನ್ನ ಇಲ್ಲ, ಗೆದ್ದ ಕೋಣಗಳಿಗೆ ಬಹುಮಾನದ ರೂಪದಲ್ಲಿ ಚಿನ್ನ ನೀಡಲಾಗುತ್ತದೆ. ಕಂಬಳಕೂಟದಲ್ಲಿ ಚಿನ್ನ ಗೆಲ್ಲುವುದು ಕೋಣಗಳ ಮಾಲಕರಿಗೆ ಪ್ರತಿಷ್ಠೆಯಾಗಿಯೇ ಇದೆ. ಸುಮಾರು ಐದು ವಿಭಾಗದಲ್ಲಿ ಸ್ಪರ್ಧೆ ನಡೆಯುತ್ತಿದ್ದು, ಪ್ರತಿ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ ಮಾಲಕರಿಗೆ ಬಹುಮಾನ ಚಿನ್ನವನ್ನು ರೂಪದಲ್ಲಿ ನೀಡಲಾಗುತ್ತದೆ. ಉದಾಹರಣೆಗೆ, ಪುತ್ತೂರು ಕೋಟಿ ಚೆನ್ನಯ್ಯ ಕಂಬಳಕೂಟದಲ್ಲಿ ಕನಹಳಗೆ, ಹಗ್ಗ ಹಿರಿಯ, ನೇಗಿಲು ಹಿರಿಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದವರಿಗೆ ಎರಡು ಪವನ್ ಚಿನ್ನ, ದ್ವಿತೀಯ ಸ್ಥಾನ ಒಂದು ಪವನ್ ಚಿನ್ನ, ಹೀಗೆ ಐದು ವಿಭಾಗದಲ್ಲಿಯೂ ಅರ್ಧ ಪವನ್ಗಿಂತ ಅಧಿಕ ಚಿನ್ನವನ್ನು ಬಹುಮಾನ ರೂಪದಲ್ಲಿ ನೀಡಲಾಗುತ್ತಿದೆ. ಪ್ರತಿ ಕಂಬಳಕೂಟದಲ್ಲಿಯೂ ಚಿನ್ನದ ಬಹುಮಾನಕ್ಕಾಗಿಯೇ ಲಕ್ಷಾಂತರ ರೂ ಖರ್ಚು ತಗಲುತ್ತಿದೆ. ಪುತ್ತೂರು ಕೋಟಿ ಚೆನ್ನಯ್ಯ ಕಂಬಳಕೂಟದಲ್ಲಿ ವಿಜೇತರಿಗೆ ಪವನ್ ಲೆಕ್ಕದಲ್ಲಿ ಚಿನ್ನವನ್ನು ಬಹುಮಾನ ರೂಪದಲ್ಲಿ ನೀಡುವುದನ್ನು ಆರಂಭಿಸಿದೆವು. ಈಗ ಚಿನ್ನದ ಧಾರಣೆ ಏರಿಕೆಯಿಂದ ದೊಡ್ಡ ಹೊರೆಯಾಗಿದೆ. ಆರ್ಥಿಕ ಹೊರೆ ತಪ್ಪಿಸಲು ಚಿನ್ನವನ್ನು ಬಹುಮಾನ ರೂಪದಲ್ಲಿ ನೀಡುವುದನ್ನು ಸ್ಥಗಿತಗೊಳಿಸಲು ಸಲಹೆ ಬಂದಿದೆ. ಮುಂದಿನ ಕಂಬಳಕೂಟದಲ್ಲಿ ಎಲ್ಲ ಕಂಬಳಕೂಟಗಳ ಸಂಘಟಕರ ಅಭಿಪ್ರಾಯ ಪಡೆದು ಈ ಬಗ್ಗೆ ತೀರ್ಮಾನ ಮಾಡುವುದು ಸೂಕ್ತ. ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳ ಸಮಿತಿ, ಪುತ್ತೂರು. ಹತ್ತು ವರ್ಷದ ಹಿಂದೆ ಚಿನ್ನದ ದರ ಕಡಿಮೆ ಇದ್ದಾಗ ಆರ್ಥಿಕವಾಗಿ ಹೊರೆಯೆನಿಸಿರಲಿಲ್ಲ. ಆದರೆ ಈಗ ಭಾರೀ ಪ್ರಮಾಣದಲ್ಲಿ ದರ ಏರಿಕೆಯಿಂದ ಕಂಬಳ ಆಯೋಜಕರಿಗೆ ಚಿನ್ನದ ಬಹುಮಾನವೇ ಹೊರೆ ಎಂದೆನಿಸಿದೆ. ಪ್ರತಿ ಕಂಬಳಕ್ಕೆ ಮೂವತ್ತೈದರಿಂದ ಐವತ್ತು ಲಕ್ಷಕ್ಕೂ ಅಧಿಕ ಖರ್ಚು ಇದ್ದು, ಚಿನ್ನದ ಧಾರಣೆ ಏರಿಕೆಯಿಂದ ಖರ್ಚು ಮತ್ತಷ್ಟು ಹೆಚ್ಚಿಸಿದೆ. ಸರಕಾರ ನೀಡುವ ಐದು ಲಕ್ಷ ರೂ ಏನೇನೋ ಸಾಲದು. ಹೀಗಾಗಿ ಕೆಲ ಕಂಬಳಕೂಟಗಳಲ್ಲಿ ಬಹುಮಾನದ ಮೊತ್ತವನ್ನು ಹೊಂದಿಸಿಕೊಳ್ಳುವುದೇ ಸವಾಲಾಗಿದೆ. ಚಿನ್ನ ಪ್ರಶಸ್ತಿ ರದ್ದು, ದಿಢೀರ್. ಆರ್ಥಿಕ ಹೊರೆ ತಗ್ಗಿಸಲು ಚಿನ್ನದ ರೂಪದಲ್ಲಿ ನೀಡಲಾಗುವ ಬಹುಮಾನವನ್ನು ಬದಲಾಯಿಸುವಂತೆ ಕಂಬಳಕೂಟದ ಸಂಘಟಕರಿಗೆ ಪ್ರಾಯೋಜಕತ್ವ ನೀಡುವವರಿಂದ ಸಲಹೆ ಬಂದಿದೆ. ಚಿನ್ನದ ಬದಲು ಬೆಳ್ಳಿ ಬಹುಮಾನ ನೀಡಲು ಸಾಧ್ಯವಿಲ್ಲ, ಏಕೆಂದರೆ ಅದರ ಧಾರಣೆಯೂ ಭಾರೀ ಏರಿಕೆ ಕಾಣುತ್ತಿದೆ. ಹೀಗಾಗಿ ಮುಂದಿನ ವರ್ಷದ ಕಂಬಳಕೂಟಗಳಲ್ಲಿ ಪ್ರಶಸ್ತಿ ರೂಪದಲ್ಲಿ ಚಿನ್ನವನ್ನು ನೀಡುವುದನ್ನು ಸ್ಥಗಿತಗೊಳಿಸಲು ಮುಂದಿನ ದಿನಗಳಲ್ಲಿ ಕಂಬಳ ಸಮಿತಿಯು ಎಲ್ಲ ಸಂಘಟಕರನ್ನು ಕರೆಸಿ ಮುಂದಿನ ಸೇರಿಸಿ ಸಭೆ ನಡೆಸಿ ಅಂತಿಮ ನಿರ್ಧಾರಕ್ಕೆ ಬರಬೇಕು ಎನ್ನುವ ಅಭಿಪ್ರಾಯ ವ್ಯಕ್ತವಾಗಿದೆ.